ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ನಮ್ಮ ಹಸ್ತಾಕ್ಷರದಲ್ಲಿ Signature ಅಲ್ಲಿ ಕೆಲವೊಂದು ಬಾರಿ ನಾವು ಡಾಟ್ ಅನ್ನ ಇಟ್ಕೊಳ್ತೇವೆ, ಬಿಂದುಗಳನ್ನು ಇಟ್ಕೊಳ್ತೇವೆ, ಅದೇ ತರ ಅಂಡರ್ಲೈನ್ ಮಾಡ್ತೇವೆ, ಸ್ಟ್ರೋಕ್ ಮಾಡ್ತೇವೆ. ಹಾಗಾದ್ರೆ ಇದರ ಒಂದು ಇಂಪ್ಯಾಕ್ಟ್ ಏನಿರ್ತದೆ, ಬಳಸಬೇಕಾ ಅಥವಾ ಬೇಡವಾ, ಅದನ್ನ ಈ ವಿಡಿಯೋದಲ್ಲಿ ನಾನು ಮಾತಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗೋದಕ್ಕೆ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ. ನಿಮ್ಮಲ್ಲೊಂದು ಸಣ್ಣ ವಿಜ್ಞಾಪನೆ, ಇದೇ ಬರುವ ಅಂದ್ರೆ ಈ ತಿಂಗಳು ಆಗಸ್ಟ್ ತಿಂಗಳ 15ನೇ ತಾರೀಕಿನಿಂದ 20ನೇ ತಾರೀಕಿನವರೆಗೆ ನಾವು ಬೆಂಗಳೂರಿನಲ್ಲಿರ್ತೇವೆ. ಈ ಸಂದರ್ಭದಲ್ಲಿ ನಿಮಗೆ ಏನಾದರೂ ನಿಮ್ಮ ಮನೆಯ ವಾಸ್ತು ಮಾಡಬೇಕೆನ್ನುವ ಇಚ್ಛೆ ಇದ್ರೆ ದಯವಿಟ್ಟು ನಮಗೆ ಕರೆ ಮಾಡಿ, ನಿಮ್ಮ ಸ್ಲಾಟ್ ಅನ್ನ ಕಾಯ್ದಿರಿಸಿ ಅಂತ ಹೇಳ್ತೇನೆ. 15ರಿಂದ 20 ತಾರೀಕಿನ ಒಳಗಡೆನೆ ಆಗಬೇಕು. ದಯವಿಟ್ಟು ನಿಮಗೆ ಸ್ಲಾಟ್ ಬೇಕು ಅಥವಾ ದಿನಾಂಕ ಬೇಕು ಅಥವಾ ನಿಮಗೆ ನಮ್ಮ ಮನೆಯಲ್ಲಿ ನಾವು ಬಂದು ವಾಸ್ತುವನ್ನು ಪ್ರಿಪೇರ್ ಮಾಡಬೇಕು ಅಂತ ಆಸೆ ಇದ್ದಲ್ಲಿ ದಯವಿಟ್ಟು ನಮಗೆ ಕರೆ ಮಾಡಿ, ನಿಮ್ಮ ಒಂದು ಸ್ಲಾಟ್ ಅನ್ನ ಕಾಯ್ದಿರಿಸುವಂತ ಕೆಲಸ ಖಂಡಿತವಾಗಿಯೂ ಮಾಡಿ, ತುಂಬಾನೇ ಫೇವರೇಬಲ್ ಆಗುತ್ತೆ. ಈಗ ಬಂದ್ಬೇಡ Signature ವಿಚಾರ, ಓಕೆನಾ? ಒಂದು ಮಾತು ಅರ್ಥ ಮಾಡ್ಕೊಳ್ಬೇಕು. ಈಗ ನಾನು ಹೇಳಿದ ಪ್ರಿಡಿಕ್ಷನ್ ಇರ್ಬೋದು ಅಥವಾ Signature ಈ ತರ ಚೇಂಜ್ ಮಾಡಿ ಅಂತ ನಾನಂತೂ ಹೇಳುದಿಲ್ಲ. ಬಟ್ ನಾನು ಏನ್ ತೋರಿಸ್ಕೊಡ್ತೇನೆ ನಿಮ್ಗೆ, ಅದೇನಾದ್ರೂ ನಿಮ್ಮ Signature ಅಲ್ಲಿ ಇದ್ರೆ ಅದನ್ನ ಬದಲಾವಣೆ ಮಾಡಿಕೊಂಡು ಒಂದು ಪ್ರಯತ್ನ ಅಂತೂ ಖಂಡಿತ ನೀವು ಮಾಡ್ಬೋದು, ಏನು ಸಮಸ್ಯೆ ಇಲ್ಲ. ಅದು ಹೇಗೆ ಪ್ರಯತ್ನ ಮಾಡ್ಬೇಕೀಗ? ಈಗ ನಿಮ್ಮ Signature ಒಂದು ಬ್ಯಾಂಕ್ ಅಲ್ಲಿದೆ, ಒಂದು ಪ್ರಾಪರ್ಟಿ ಯಾವ್ದೋ ರಿಲೇಟೆಡ್ ಎಲ್ಲ Signature ಹಾಕಿರ್ತೀರಾ, ಅದೆಲ್ಲ ಚೇಂಜ್ ಮಾಡುವ ಅಗತ್ಯ ಇಲ್ಲ. ಇಲ್ಲೆಲ್ಲ ಒಂದ್ ಕಡೆ ಈಗ ನಿಮ್ಮ Signature dot ಇದ್ರೆ ಪ್ರಾಬ್ಲಮ್ ಆಗುತ್ತೆ, ಅಂಡರ್ಲೈನ್ ಇದ್ರೆ ಪ್ರಾಬ್ಲಮ್ ಆಗುತ್ತೆ. ಹಾಗಾದ್ರೆ ಅದು ಡಾಟ್ ಅನ್ನ ರಿಮೂವ್ ಮಾಡಿ ಅದನ್ನ ಪ್ರತಿದಿನ ಬರೀರಿ, 108 ಬಾರಿ ಬರೀತಾ ಹೋಗಿ, ಆಗ Signature ಒಂದು ಇಂಪ್ಯಾಕ್ಟ್ ಏನಾದ್ರು ಕ್ರಿಯೇಟ್ ಆಗುತ್ತೆ. ಅಥವಾ ಸ್ಟಾಕ್ ಏನುಂಟು ನಾನು ಹೇಳಿಕೊಡ್ತೇನೆ ನಿಮ್ಗೆ, ಅದು ಬೇಕಾ ಬೇಡವಾ ಅಂತ, ಅಥವಾ ಅದು ಒಂದು ವೇಳೆ ಬೇಡ ಅಂತ ಆದಾಗ ಅದನ್ನು ರಿಮೂವ್ ಮಾಡಿ ಕೂಡ ನೀವು Signature ಅನ್ನ ಪ್ರತಿದಿನ 108 ಬಾರಿ ಬರೀತಾ ಹೋದಾಗ ಅದರ ಒಂದು ರಿಸಲ್ಟ್ ಏನುಂಟು ಬರ್ಲಿಕ್ಕೆ ಶುರುವಾಗುತ್ತೆ. ಮತ್ತೆ Signature ಅಲ್ಲಿ ಇದ್ದಂಥ ಬ್ಯಾಡ್ ಇಂಪ್ಯಾಕ್ಟ್ ಕಡಿಮೆ ಆಗುತ್ತೆ. ಅದು ಇದನ್ನ ಟೆಕ್ನಿಕ್ ಅನ್ನ ಫಾಲೋ ಮಾಡಿ. ಯಾಕಂದ್ರೆ ಟೆನ್ಷನ್ಗೊಳಗಾಗ್ಬೇಡ, ಅಯ್ಯೋ ನನ್ನ ಬ್ಯಾಂಕಲ್ಲಿ ಈ ತರ Signature ಉಂಟು, ನಾನೇನು ಮಾಡಲಿ, ಅದು ಚೇಂಜ್ ಮಾಡ್ಲಿಕ್ಕೆ ಆಗಲ್ಲ, ಪ್ರಾಪರ್ಟಿಯ ಪೇಪರ್ ಅಲ್ಲಿ ಇದೇ Signature ಇದೆ, LIC ಅಲ್ಲಿ ಇದೇ Signature ಇದೆ, ಅದಕ್ಕೆಲ್ಲ ಹೆದರುವಂತ ಅವಶ್ಯಕತೆ ಇಲ್ಲ. ಜಸ್ಟ್ ಇದನ್ನ ಬರೆದು ನೀವು ಇಟ್ಟರೇನೆ ಸಾಕು, ಅದರ ಒಂದು ಇಂಪ್ಯಾಕ್ಟ್ ಏನ್ ಬರಬೇಕು ಅದು 100% ನಿಮ್ಮ ಪಾಲಿಗೆ ಬಂದೇ ಬರುತ್ತೆ. ಈಗ ಒಂದು Signature ಇದೆ, ಈ ತರ ಒಂದು Signature ಇದೆ ಅಂತ ಇಟ್ಕೊಳ್ಳೋಣ, ಓಕೆನಾ? ಈ ತರ ಒಂದು Signature ಇದೆ, ಇಲ್ಲಿ ಕೆಳಗಡೆ ಎರಡು ಡಾಟ್ ಇಡ್ತಾರೆ ಕೆಲವರೆಲ್ಲ, ಓಕೆನಾ? ಕೆಲವರು. ಸೊ ಇದೇ ಏನನ್ನ ತೋರಿಸ್ತಾ ಉಂಟು, ಸೊ ಇದೇ ತೋರಿಸ್ತಾ ಉಂಟು ನೀವು ಒಬ್ಬ ವ್ಯಕ್ತಿ ತುಂಬಾನೇ ಇಮೋಷನಲ್ ಬೇಸ್ಡ್ ಪರ್ಸನ್ ಅಂತ, ತುಂಬಾನೇ ಇಮೋಷನ್ಸ್ಗೆ ಒಳಗಾಗ್ತೀರಾ, ಭಾವನೆಗಳಿಗೆ ಒಳಗಾಗ್ತೀರಾ. ಯಾವ್ದಾದ್ರು ಒಂದು ಬ್ಯಾಡ್ ನ್ಯೂಸ್ ಅನ್ನ ಕೇಳಿಕೊಂಡ್ರಿ, ಅಥವಾ ಯಾರ ಬಗ್ಗೆನೂ ಥಿಂಕ್ ಮಾಡಿದ್ರಿ, ಅಥವಾ ಯಾರೋ ಬ್ಯಾಡ್ ಆಗಿ ಅವರು ಜೀವನದಲ್ಲಿ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ, ಅವರನ್ನು ನೋಡಿ ನಿಮ್ಮ ಕಣ್ಣಲ್ಲಿ ದಳದಳ ಅಂತ ನೀರು ಬರುವಂತ ಸಾಧ್ಯತೆ ತೀರಾ ಜಾಸ್ತಿ. ಕೆಲವೊಮ್ಮೆ ಧಾರಾವಾಹಿಗಳನ್ನು ನೋಡಿದಾಗ, ಮೂವಿಯನ್ನು ನೋಡಿದಾಗ ಸಮೇತ ನಿಮ್ಮ ಕಣ್ಣಲ್ಲಿ ನೀರಿಳಿಯುವಂತ ಸಾಧ್ಯತೆ ತೀರಾ ಜಾಸ್ತಿ ಆಗಿಬಿಡುತ್ತೆ. ಯಾವಾಗ ಕೆಳಗಡೆಗೆ ಈ ತರದ ಎರಡು ಡಾಟ್ಗಳನ್ನ ಹಾಕೊಳ್ತೀರಾ. ಈಗ 3 ಡಾಟ್ ಹಾಕೊಂಡಾಗ ವಿಷಯ ಬೇರೆ, 2 ಡಾಟ್ ಹಾಕೊಂಡಾಗ ಈ ಪರಿಸ್ಥಿತಿ ಕ್ರಿಯೇಟ್ ಆಗುವಂತ ಸಾಧ್ಯತೆಗಳು ಇದ್ದೇ ಇರ್ತವೆ ಡಾಟ್ ಮುಖಾಂತರ, ಓಕೆನಾ? ಇನ್ನು ಕೆಲವರು ಏನ್ ಮಾಡ್ತಾರೆ, Signature ಈ ತರ ಮಾಡ್ತಾರೆ, ಓಕೆನಾ? ಅನಂತರ ಒಂದು ಸ್ಟಾಕ್ ಕೂಡ ಹಾಕ್ತಾರೆ, ಅನಂತರ 3 ಡಾಟ್ signature ನಂತರ ಇಡ್ತಾರೆ. ಓಕೆ, ಇದರ ಅರ್ಥ ಏನು? To be continued, to be continued ಅರ್ಥ ಆಗುತ್ತಾ? ಟು ಬಿ ಕಂಟಿನ್ಯೂಡ್ ಇದರ ಅರ್ಥ ಏನು? ಎಲ್ಲೋ ಒಂದ್ ಕಡೆ ಕೆಲಸ ಕಾರ್ಯಗಳು ಪೂರ್ತಿ ಆಗ್ಲಿಕ್ಕೆ ಬಿಡಲ್ಲ, ಅದು ನಾಳೆಗೆ, ಅದು ನಾಳೆಗೆ, ಅದು ನಾಳೆಗೆ, ಈ ತರ ಪೋಸ್ಟ್ ಪೋನ್ ಆಗುತ್ತಾ ಹೋಗುತ್ತೆ ಅಂತ ಇಂಡಿಕೇಶನ್ ಕೊಡುತ್ತೆ ನಿಮ್ಮ ಈ 3 ಡಾಟ್ಸ್, 3 ಡಾಟ್. ಈ 3 ಡಾಟ್ ಹಾಕುವರ್ನ ನೋಡಿದ್ದೇನೆ, 4-5 ಡಾಟ್ ಹಾಕುವರ್ನ ನಾನಂತೂ ನೋಡಿಲ್ಲ, ಅದರಿಂದ ಅದರ ಬಗ್ಗೆ ಚಿಂತೆ ಬೇಡ. ಓಕೆನಾ? 3 ಡಾಟ್ ಹಾಕುವರನ್ನ ಅಂತೂ ನಾನು ಖಂಡಿತ ನೋಡಿದ್ದೇನೆ. ನೀವು 2 ಡಾಟ್ ಹಾಕಿದ್ರು ಕೂಡ ಟು ಬಿ ಕಂಟಿನ್ಯೂಡೇ. 1 ಡಾಟ್ ಹಾಕಿಬಿಟ್ರಿ ಈಗ ಅಲ್ವಾ, ಒಂದೇ ಡಾಟ್ ಹಾಕಿಬಿಟ್ರಿ, ಈ ಒಂದು ಡಾಟ್ ಏನಿದೆ ಅಲ್ವಾ, ಇದು ಫುಲ್ ಸ್ಟಾಪ್ ಅಂತ. ಓಕೆನಾ? ಫುಲ್ ಸ್ಟಾಪ್. ಅದರ ಅರ್ಥ ಏನು? ಎಲ್ಲೋ ಒಂದ್ ಕಡೆ ನೀವು ಇದ್ದೀರಲ್ವಾ, ಈಗ ನಿಮ್ಮ signature, ಇದು signature ಮಾಡಿಕೊಂಡು ಒಂದು ಹಾಕಿ ಒಂದು ಡಾಟ್ ಹಾಕಿಬಿಟ್ರೆ ಅದರ ಅರ್ಥ ಏನು? ನನಗೆ ಜೀವನದಲ್ಲಿ ತುಂಬಾ ಮುಂದುವರಲಿಕ್ಕಿಲ್ಲ, ರಿಸ್ಕ್ ತಗೊಳ್ಲಿಕ್ಕಿಲ್ಲ, ಏನುಂಟು ಅದು ಸಾಕು ನನ್ನ ಪಾಲಿಗೆ, ಅಷ್ಟರಲ್ಲೇ ನಾನು ತೃಪ್ತಿ ಪಡ್ತೇನೆ, ಮುಂದೆ ಹೋಗುವಂತಾಗತ್ತೆ ನನಗೆ ಇಲ್ಲ. ಈ ತರದ ಒಂದು ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡುತ್ತೆ ನಿಮಗೆ ಯಾವಾಗ ಸಿಂಗಲ್ ಡಾಟ್ ಅನ್ನ ಹಾಕೊಂಡಾಗ. ಕೆಲವರು ಏನ್ ಮಾಡ್ತಾರೆ, ಅವರ ಒಂದು ಇನಿಷಿಯಲ್ ಅನ್ನ ಈ ತರ ಬರ್ಕೊಳ್ತಾರೆ, ರಮೇಶ್ ಅಂತ ಹೆಸರುಂಟು, ಏನ್ ಬೇಕಾದ್ರೂ ಕೂಡ ಅಲ್ಲಿ ಒಂದು ಡಾಟ್ ಇಟ್ಕೊಳ್ತಾರೆ, ಮತ್ತೆ ಕಂಟಿನ್ಯೂ ಮಾಡ್ತಾರೆ signature ಅನ್ನ. ಇದರ ಅರ್ಥ ಏನು? ಇದು ಫಸ್ಟ್ ಅಕ್ಷರ ಅಂತ ಏನುಂಟು ಅದು ನೀವು ಅಂತ ಆಯ್ತು. ಅಲ್ಲಿ ಸ್ಟಾಪ್, ಫುಲ್ ಸ್ಟಾಪ್ ಹಾಕೊಂಡ್ರಿ ಅಂದಾಗ ನಿಮ್ಮನ್ನು ನೀವೇ ಸ್ಯಾಕ್ರಿಫೈಸ್ಗೆ ಒಳಪಡಿಸಿಕೊಂಡು, ಇದು ಸೆಕೆಂಡ್ signature ಏನ್ ಬರುತ್ತಲ್ಲ ಅದು ನಿಮ್ಮ ಫ್ಯಾಮಿಲಿ, ಅದು ನಿಮ್ಮ ಸಮಾಜ. ಹಾಗಾದ್ರೆ ನೀವು ನಿಮ್ಮ ಫ್ಯಾಮಿಲಿಗೆ ಬೇಕಾಗಿ ದುಡಿಬೇಕಾದೀತು, ಸಮಾಜಕ್ಕೆ ಬೇಕಾಗಿ ನೀವು ಸಹಾಯ ಮಾಡಬೇಕಾದೀತು, ಅವರ ಬಗ್ಗೆ ವಿಪರೀತ ರೀತಿ ಚಿಂತೆಯನ್ನ ಮಾಡ್ಕೊಳ್ಬೇಕಾದೀತು. ಖುದ್ದು ನಿಮ್ಮ ಚಿಂತೆ ನಿಮ್ಗೆ ಇಲ್ಲ, ಫುಲ್ ಸ್ಟಾಪ್ ಹಾಕೊಂಡಿದ್ದೀರಿ, ನಾನ್ ಸ್ಯಾಕ್ರಿಫೈಸ್ ಮಾಡೋಕೆ ರೆಡಿಪಾ, ಬಟ್ ನನ್ನ ಕುಟುಂಬ ಚೆನ್ನಾಗಿರ್ಬೇಕು, ಸಮಾಜದ ವ್ಯಕ್ತಿಗಳು ಚೆನ್ನಾಗಿರ್ಬೇಕು, ಯಾರಿಗೂ ಕಷ್ಟ, ಈ ತರ ಒಂದು ಸ್ಯಾಕ್ರಿಫೈಸ್ ಮಾಡುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಆಗಿಬಿಡುತ್ತೆ. ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿ, ಎಲ್ಲಿ ನೀವು ಡಾಟ್ ಇಡ್ತೀರಾ. ಒಂದು ಮಾತು ಇಷ್ಟೇ, ಒಂದು ಮಾತು ಏನುಂಟು, ಒಂದು ಡಾಟ್ ಇದು ಫುಲ್ ಸ್ಟಾಪ್ ಅಂತ ಆಯ್ತು. ಓಕೆನಾ? Full stop. Okay, 2 dot ಇಟ್ಕೊಂಡ್ರಿ ಈಗ ಇದು ನಿಮ್ಗೆ ಇಮೋಷನಲ್. ಅದು ಎಲ್ಲಿ 2 ಡಾಟ್, ನಿಮ್ಮ signature ಕೆಳಗಡೆಗೆ 2 ಡಾಟ್ ಇಟ್ಕೊಂಡಾಗ ಅದು ಇಮೋಷನಲ್ ಆಗಿ ನಿಮ್ಗೆ ಕೆಲಸ ಮಾಡುತ್ತೆ. ಆನಂತರ signature ಕಂಟಿನ್ಯೂ ಮಾಡಿ ಅಲ್ಲಿ 3 ಡಾಟ್ ಅನ್ನು ಹಾಕೊಳ್ತೀರಿ signature ಕೊನೆಗೆ, ಟು ಬಿ ಕಂಟಿನ್ಯೂಡ್ ಅಲ್ವಾ, ಟು ಬಿ ಕಂಟಿನ್ಯೂಡ್. ಹಾಗಾದ್ರೆ ಇದರ ಅರ್ಥ ಏನು? ಕೆಲವೊಂದ್ ಕಡೆ ಕೆಲಸ ಕಾರ್ಯಗಳು ಪೋಸ್ಟ್ಪೋನ್ ಆಗುತ್ತೆ. ಈಗ ಗೊತ್ತಾಯ್ತು. ಈಗ ಅಲ್ಲಿನ ಡಾಟ್ ಹಾಕ್ಬೇಕಾ ಬೇಡವಾ ಇದು ನಿಮ್ಗೆ ಬಿಟ್ಟದ್ದು. ನೀವು ನಿಮ್ಮ signature ಇದ್ರೆ ತೆಗೆದು ಕೂಡ ಅದನ್ನು ಬರೀಬೋದು, ಆಲ್ರೆಡಿ ಹೇಳಿದ್ದೇನೆ ನಿಮ್ಗೆ, ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ತುಂಬಾನೇ ಚೆನ್ನಾಗಿರ್ತದೆ. ನಾವು ಒಂದು ವಿಷಯ ಗೊತ್ತಾಯ್ತು, ಡಾಟ್ನ ವಿಚಾರ ಒಂದಷ್ಟು ಗೊತ್ತಾಯ್ತು. ನೆಕ್ಸ್ಟ್ ಬಂದ್ಮೇಲೆ ಸ್ಟ್ರೋಕ್ನ ವಿಚಾರ ಅಲ್ವಾ. ಒಂದು signature ಮಾಡ್ಕೊಳ್ತೀರಿ ನೀವು ಅಲ್ವಾ, ಒಂದು ಗೆರೆ ಹೇಳ್ಕೊಳ್ತಾರೆ ಕೆಲವರು ಅಲ್ವಾ, ಕೆಲವರು ಈ ತರ ಗೆರೆ ಹೇಳ್ಕೊಳ್ತಾರೆ, ಇನ್ನು ಕೆಲವರು ಈ ತರ ಗೆರೆ ಹೇಳ್ಕೊಳ್ತಾರೆ. ಓಕೆನಾ? ಇದೆಲ್ಲ ಒಂದಿರ್ತದೆ. ಈಗ ಈ ಗೆರೆ ಅಂದ್ರೆ, ಮಂಗಳನ ಸ್ಟ್ರೋಕ್ ಅಂತ ಕರಿತೀವಿ. ಇದಕ್ಕೆ ಏನ್ ಕರಿತೀವಿ? ಮಂಗಳನ ಸ್ಟ್ರೋಕ್. ಹಾಗಾದ್ರೆ ಎಲ್ಲೊಂದ್ ಕಡೆ ಈ ಮಂಗಳನ ಸ್ಟ್ರೋಕ್ ಏನ್ ಮಾಡುತ್ತೆ ನಿಮ್ಗೆ, ಬಹಳ ವಿಶೇಷ ರೀತಿಯಲ್ಲಿ ನಿಮ್ಮನ್ನ ಅಹಮ್ಮನ್ನ ಕ್ರಿಯೇಟ್ ಮಾಡುತ್ತೆ, ಸಿಟ್ಟು ಭರಿಸುವಂತೆ ಮಾಡುತ್ತೆ, ಕೆಲವೊಂದು ಬಾರಿ ಬಹಳಷ್ಟು ತೊಂದರೆಗಳನ್ನು ಕ್ರಿಯೇಟ್ ಮಾಡುತ್ತೆ. ಈ ತರ ನೀವೇನಾದ್ರೂ signature ಕೆಳಗಡೆಗೆ ಎಲ್ಲೊಂದ್ ಕಡೆ ಈಗ signature ಸ್ಟಾರ್ಟ್ ಆಯ್ತು, ಈಗ ಆನಂತರ ಸ್ಟಾರ್ಟ್ ಇಂದ ಕೊನೆಯವರೆಗೆ ಈ ತರ ಗೆರೆ ಎಳೆದು ಬಿಟ್ರಿ, ಅದರ ಅರ್ಥ ಏನು? ನಿಮ್ಮಲ್ಲಿ ಅಹಂ ವಿಪರೀತ ರೀತಿಯಲ್ಲಿದೆ, ಯಾರ ಮಾತನ್ನು ಕೇಳುವ ಸ್ಥಿತಿಯಲ್ಲಿ ನೀವಿಲ್ಲ, ಅಥವಾ ನಿಮ್ಮ ಮಾತನ್ನ ಕೇಳಲಿಲ್ಲ ಅಂತ ಅದರಲ್ಲಿ ಡಿಪ್ರೆಷನ್ಗೆ ಒಳಗಾಗ್ತೀರಾ. ನನ್ನ ಮಾತನ್ನ ಎಲ್ಲರೂ ಕೇಳಿದ್ರೆ ನಾನು ಸುಖವಾಗಿರ್ತಿದ್ದೆ, ಇವನ್ ನನ್ನ ಹೆಂಡತಿನೂ ಕೇಳಲ್ಲ, ಗಂಡನೂ ಕೇಳಲ್ಲ, ತಂದೆ ತಾಯಿನೂ ಕೇಳಲ್ಲ, ಮಕ್ಕಳು ಕೇಳಲ್ಲ, ಅಯ್ಯೋ ದೇವ್ರೆ ಏನಪ್ಪಾ ಇದೊಂದು ಲೈಫು ಅಂತ ನೀವು ಎಲ್ಲೋ ಒಂದ್ ಕಡೆ ಡಿಪ್ರೆಸ್ಡ್ ಆಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ ಈ ತರದ ಸಿಗ್ನೇಚರ್ಗಳನ್ನ, ಅಂದ್ರೆ ಅಂಡರ್ಲೈನ್ ಅನ್ನ ನೀವು ಹಾಕೊಂಡಾಗ. ಈಗ ಇಲ್ಲೊಂದು ಅಂಡರ್ಲೈನ್ ಇದೆ, ಇದು ಪರವಾಗಿಲ್ಲ ಅನ್ನಿಸುವಷ್ಟರ ಮಟ್ಟಿಗೆ ಕೆಲಸ ಮಾಡ್ತಾ ಇದ್ರೆ ತೊಂದರೆ ಇಲ್ಲ.
ಬಟ್ ಅಲ್ಲಿ ಕೂಡ ಏನಾಗುತ್ತೆ, ಎಲ್ಲೋ ಒಂದ್ ಕಡೆ ನಿಮ್ಮ ಜಾತಕದಲ್ಲಿ ಮಂಗಳ, ಯಾಕಂದ್ರೆ ಮಂಗಳನ ಸ್ಟ್ರೋಕ್ ಅದು ಅಲ್ವಾ, ಎಲ್ಲೋ ಒಂದ್ ಕಡೆ ನಿಮ್ಮ ಜಾತಕದಲ್ಲಿ ಮಂಗಳ ಚೆನ್ನಾಗಿಲ್ಲ ಅಂದಾಗ, ಅಂದ್ರೆ ಮಂಗಳ ಎಲ್ಲೋ ಒಂದ್ ಕಡೆ ಬಿಗಡಾಯಿಸಿ ಬಿಟ್ಟಿದ್ದಾನೆ, ಶನಿ ಜೊತೆ ಇದ್ದಾನೆ ಮಂಗಳ, ರಾಹು ಜೊತೆ ಇದ್ದಾನೆ, ಕೇತು ಜೊತೆ ಇದ್ದಾನೆ, ಅಥವಾ ಬ್ಯಾಡ್ ಇನ್ಫ್ಲುಯೆನ್ಸ್ಗೆ ಬಂದ್ಬಿಟ್ಟಿದ್ದಾನೆ ಯಾವುದೋ ಒಂದು ರೂಪದಲ್ಲಿ. ಆ ಸಮಯದಲ್ಲಿ ನೀವೇನೋ ಸ್ಟ್ರೋಕ್ ಕೊಟ್ಟಾಗ ಮೇ ಬಿ ಅದು ಸಮಸ್ಯೆಗಳನ್ನ ಕ್ರಿಯೇಟ್ ಮಾಡುವಂತ ಸಾಧ್ಯತೆಗಳು ಇದ್ದೇ ಇರ್ತವೆ. ಇಲ್ಲೊಂದು ಸ್ಟ್ರೋಕ್ ಇದೆ ನೋಡಿ, ಇದು ಕೂಡ ಹಾಗೇನೆ, ಇದು ಕೂಡ ಅಹಂ ವಿಪರೀತ ರೀತಿಯಲ್ಲಿ ಉಂಟು. ಇಲ್ಲಿ ಕೂಡ ಇದೆ, ಇಲ್ಲಿ ಕೆಲಸ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆನೆ ಅಹಂ ಇದೆ ಈ ಎರಡರಲ್ಲಿ ಕೂಡ. ಆನಂತರ ಇಲ್ಲಿ ಕೆಲಸ ಏನು ಸ್ಟಾರ್ಟ್ ಮಾಡೋದು ಮತ್ತೆ ಅಹಂ ಬರುತ್ತೆ, ನಾನು ನನ್ನದು, ನಾನು ಮಾಡಿದ್ದು, ನನ್ನ ಮಾತೆಲ್ಲ ಕೇಳಬೇಕು, ಇಲ್ಲಾಂದ್ರೆ ನಾನು ಅದನ್ನು ಬೇರೆಯವರ ಮಾತ್ರ ಒಪ್ಪಿಕೊಳ್ಳಿಕ್ಕೆ ನಾನು ರೆಡಿ ಇಲ್ಲ, ನಾನು ಏನು ಹೇಳ್ತೇನೋ ಅದು ಫೈನಲ್. ಸೊ ಈ ತರದ ಒಂದು ಅಹಂ ನಿಮ್ಮಲ್ಲಿ ಬರುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಅಂತ ಹೇಳ್ತೇನೆ ಅಲ್ವಾ. ಹಾಗಾದ್ರೆ ಗೊತ್ತಾಯ್ತು. ಇನ್ನು ಕೆಲವರು ಏನ್ ಮಾಡ್ತಾರೆ, ಈ ತರ signature ಒಂದು ಮಾಡ್ಕೊಳ್ತಾರೆ, ಎರಡು ಗೆರೆಗಳನ್ನ ಹಾಕೊಳ್ತಾರೆ. ಸೊ ಇದು ಕೂಡ ನಿಮ್ಗೆ ತೊಂದರೆಗಳನ್ನ ಕ್ರಿಯೇಟ್ ಮಾಡುವಂತಹ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಆಗಿಬಿಡುತ್ತೆ. ಇದನ್ನ ಬಹಳ ಜಾಗರೂಕರಾಗಿ ಮಾಡಬೇಕಾದಂತಹ ಅನಿವಾರ್ಯತೆ. ಈಗ ಜಾತಕದಲ್ಲಿ ಕುಜ ಚೆನ್ನಾಗಿದ್ದಾನೆ, ಸ್ಟ್ರೋಕ್ ಏನು ನೋಡೋದು ಕೆಲಸ ಮಾಡುತ್ತೆ. ಜಾತಕದಲ್ಲಿ ಕುಜ ಚೆನ್ನಾಗಿಲ್ಲ, ಸ್ಟ್ರೋಕ್ ಏನು ನೋಡೋದು ಬ್ಯಾಡ್ ಇಂಪ್ಯಾಕ್ಟ್ ಅನ್ನು ಡೆಫಿನೆಟ್ ಆಗಿ ಕ್ರಿಯೇಟ್ ಒಂದು ಮಾಡಿಯೇ ಮಾಡ್ತದೆ. ಓಕೆನಾ, ಅರ್ಥ ಮಾಡ್ಕೊಳ್ಳಿ. ಇನ್ನೊಂದು ವಿಚಾರ ಏನಾಗುತ್ತೆ ಅಂದ್ರೆ, ಇದನ್ನ ದಯವಿಟ್ಟು ತಪ್ಪು ತಿಳ್ಕೊಳ್ಬೇಡಿ ಯಾರು ಕೂಡ. ಒಂದು ಸ್ಟ್ರೋಕ್ ಹೇಳ್ಕೊಂಡ್ರಿ, ಇದರ ಅರ್ಥ ನಿಮ್ಗೆ ಅದು ಸಪೋರ್ಟ್ ಅಂತ. ಹಾಗಾದ್ರೆ ಒಂದು ವ್ಯಕ್ತಿ ಯಾರೋ ನಿಮ್ ಜೊತೆ ಇರ್ತಾರೆ, ಸಪೋರ್ಟ್ ಮಾಡ್ತಾರೆ, ಅಥವಾ ಯಾವುದೋ ಒಂದು ರೂಪದಲ್ಲಿ ಯಾರೋ ನಿಮ್ಗೆ ಸಪೋರ್ಟ್ ಮಾಡ್ತಾರೆ ಅಂತ. ಎರಡು ಬಂತು, ಎರಡು ವ್ಯಕ್ತಿಗಳು ನಿಮ್ಗೆ ಸಪೋರ್ಟ್ ಮಾಡ್ತಾರೆ ಅಂತ. ಹಾಗಾದ್ರೆ ಮೂರ್ನಾಲ್ಕು ಜನ ಸಪೋರ್ಟ್ ಅಂದ್ರೆ ಹಾಗಲ್ಲ. ಇದೇನಾಗುತ್ತೆ, ಎಲ್ಲೋ ಒಂದ್ ಕಡೆ ನೀವು ಏನ್ ಮಾಡಿದ್ದೀರಿ, ಅಲ್ಲಿ ಸ್ಟ್ರೋಕ್ ಕೊಟ್ಟಿದ್ದೀರಿ ಎರಡು ಅಂದಾಗ ಮೇ ಬಿ ಆ ಎರಡು ವ್ಯಕ್ತಿಗಳನ್ನ ಬಹಳ ಪ್ರೀತಿಸ್ಲಿಕ್ಕೆ ಸಾಧ್ಯತೆ. ಅವ್ರು ಮಾತ್ರ ನಿಮ್ಮ ಮಾತನ್ನ ಕೇಳ್ತಾರೆ, ಅವ್ರ ಜೊತೆಗೇನಿರ್ತೀರ, ಮೇ ಬಿ ಅದು ಗರ್ಲ್ ಫ್ರೆಂಡ್ ಇರ್ಬೋದು, ಬಾಯ್ ಫ್ರೆಂಡ್ ಇರ್ಬೋದು, ನಂಗೆ ಗೊತ್ತಿಲ್ಲ. ಸೊ ಆ ತರದ ಇಂಪ್ಯಾಕ್ಟ್ ಕೆಲವೊಂದು ಬಾರಿ ಕ್ರಿಯೇಟ್ ಆಗುವಂತ ಸಾಧ್ಯತೆಗಳು ಇದ್ದೇ ಇರುತ್ತೆ. ಅದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು. ಇನ್ನು ಸ್ಟ್ರೋಕ್ ಕೆಲವು ಹೇಗಿರ್ತದೆ ಅಂದ್ರೆ, ಈ ತರ signature ಮಾಡ್ಕೊಳ್ತೀರಿ ನೀವು, ಆನಂತರ ಇದನ್ನು ಹೀಗೆ ಮಾಡಿ ಕಂಟಿನ್ಯೂ ಹೀಗೆ ಮಾಡ್ತೀರಿ, ಹೀಗೆ ಇದಂದ್ರೆ ಇದು ನೋಡ್ಕೊಳ್ಳಿ, ಕರೆಕ್ಟ್ ಆಗಿ ನೋಡ್ಕೊಳ್ಳಿ. ಇಲ್ಲಿ ಆ signature ಏನಿದೆ ಅಂದ್ರೆ ನಿಮ್ಮ signature ಅದಕ್ಕೆ ತಾಗಿನೇ ಒಂದು ಗೆರೆ ಹಿಂದ್ಗಡೆ ಬಂದಿದೆ. ಇದರ ಅರ್ಥ ಏನು ಅಂದ್ರೆ, ಎಲ್ಲೋ ಒಂದ್ ಕಡೆ ನಿಮ್ಮನ್ನೆಲ್ಲರೂ ತುಳಿತಾ ಹೋಗ್ತಾರೆ. ಇದನ್ನ ಕಾರ್ಪೆಟ್ ಅಂತ ಕರಿತೇವೆ ನಾವು, ಕಾರ್ಪೆಟ್. ಓಕೆ, ಎಲ್ಲರೂ ನಿಮ್ಮನ್ನ ತುಳಿತಾ ಹೋಗ್ತಾರೆ, ಯಾವುದೇ ಕಾರಣಕ್ಕೂ ನಿಮ್ಗೆ ಸಕ್ಸಸ್ ಸಿಗಲ್ಲ. ಎಲ್ಲರೂ, ಅದು ಸಂಬಂಧಿಕರು ಇರ್ಬೋದು, ನಿಮ್ಮ ಮನೆಯವರು ಇರ್ಬೋದು, ಸಮಾಜದವರು ಇರ್ಬೋದು, ಯಾರು ಕೂಡ ನಿಮ್ಮನ್ನ ತುಳಿತಾ ಹೋಗ್ತಾರೆ, ನಿಮ್ಮ ಮಾತಿಗೆ ಬೆಲೆನೇ ಕೊಡಲ್ಲ. ಈ ಪರಿಸ್ಥಿತಿ ಕೆಲವೊಂದು ಬಾರಿ ಕ್ರಿಯೇಟ್ ಆಗುತ್ತೆ. ಮೇ ಬಿ ಕೆಲವೊಂದು ಬಾರಿ ಈ ಸ್ಟ್ರೋಕ್ ಹೇಗಿರುತ್ತೆ ಅಂದ್ರೆ, ಹೀಗೆ ಈಗ ನೀವು signature ನೋಡಿ, ಈ ಗೆರೆಗೆ ತಾಗಿ ಸ್ಟ್ರೋಕ್ ಬಂದಾಗ ಅಲ್ವಾ, ಈ ಗೆರೆಗೆ ತಾಗಿ ಸ್ಟ್ರೋಕ್ ಬಂದಾಗ ಇದು ಕಾರ್ಪೆಟ್ ತರ ಕೆಲಸ ಮಾಡ್ತದೆ. ಅದರ ಅರ್ಥ ಏನು, ಎಲ್ಲೋ ಒಂದ್ ಕಡೆ ನಿಮ್ಗೆ ಜನರು ನಿಮ್ಮನ್ನ ತುಳಿಲಿಕ್ಕೆ ಪ್ರಯತ್ನ ಮಾಡ್ತಾರಂತ. ಈಗ ಈ ತರ ಇದ್ದಾಗ ವಿಷಯ ಬೇರೆ, ಇದು ಡಿಟ್ಯಾಚ್ಮೆಂಟ್ ಅಲ್ಲಿ ಉಂಟು ಅಲ್ವಾ, ಇದು ಸಪರೇಟ್ ಆಗಿ ಉಂಟು. ಆವಾಗ ಇದರ ವಿಷಯ ಬೇರೆ, ಈ ಎರಡು ಸಿಗ್ನೇಚರ್ನ ವಿಷಯ ಕೂಡ ಬೇರೆ ಬೇರೆ. ಇದೆರಡು ಕಾರ್ಪೆಟ್ಗೆ ಸಂಬಂಧ ಕೆಲಸ ಮಾಡುತ್ತೆ. ಇದು ಸ್ಟ್ರೋಕ್ ಏನುಂಟು ನಿಮ್ಗೆ ಒಂದು ಎನರ್ಜಿಯನ್ನ ಕ್ರಿಯೇಟ್ ಮಾಡೋ ಸ್ಟ್ರೋಕ್ ಅಂತೂ ಆಗಿರುತ್ತೆ. ಜಾತಕದಲ್ಲಿ ಕುಜ ಚೆನ್ನಾಗಿದ್ದಾನೆ ಪರವಾಗಿಲ್ಲ, ಯಾವುದೇ ಕಾರಣ ಕೂಡ ನೀವೇನ್ ಮಾಡ್ಬೇಕಂದ್ರೆ signature ಮಾಡುವಾಗ ನೀವೇ ಸ್ಟ್ರೋಕ್ ಹೇಳ್ಕೊಳ್ತೀರ, ಅದು ನಿಮ್ಮ ಒಂದು signature ಅಷ್ಟೇ ಉದ್ದದ ಸ್ಟ್ರೋಕ್ ಇದ್ರೆ ಪರವಾಗಿಲ್ಲ. ಒಂದು ವೇಳೆ ಅದಕ್ಕಿಂತ ಉದ್ದದ ಸ್ಟ್ರೋಕ್ ಅನ್ನ ಈ ತರ ನೀವೇನಾದ್ರು ಹಾಕೊಂಡಾಗ ಡೆಫಿನೆಟ್ ಆಗಿ ಲೈಫಲ್ಲಿ ಒಂದಷ್ಟು ಅಹಂಗೆ ಒಳಗಾಗಿ ಡಿಪ್ರೆಸ್ಡ್ ಆಗುವಂತಹ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಅಂತ ಹೇಳ್ತೇನೆ. ಸೊ ಈ ಟೆಕ್ನಿಕ್ ಅನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಬೇಬಿ ನಿಮ್ಮ ಸಿಗ್ನೇಚರ್ಲಿ ಬೇಕಾದ್ರೂ ನೀವು ಬದಲಾವಣೆಯನ್ನ ತರಬಹುದು. ಹಾಗಾದ್ರೆ ಸಿಗ್ನೇಚರ್ನ ಒಂದಷ್ಟು ವಿಚಾರಗಳು ನಿಮಗೆ ಗೊತ್ತಾಯ್ತು. ಬಹಳಷ್ಟು ದೊಡ್ಡ ಸಬ್ಜೆಕ್ಟ್ ಇದು. ಆಲ್ರೆಡಿ ನಾನು signature ಕ್ಲಾಸ್ ಮಾಡ್ತಾನೆ ಇದ್ದೇನೆ. ಈಗ ಕೂಡ ಯಾರಾದ್ರೂ ಬೇಕಾದ್ರೂ ಬಂದು ಖಂಡಿತ signature ಕ್ಲಾಸ್ ಅನ್ನು ಸೇರ್ಕೊಳ್ಬೋದು. ಬಹಳ ಫೇವರಬಲ್ ಆಗುತ್ತೆ. ರೆಕಾರ್ಡಿಂಗ್ ಕೊಡ್ತೇವೆ ನಾವು, ತುಂಬಾ ಚೆನ್ನಾಗಿ ಅದು ವರ್ಕ್ ಅಂತೂ ಆಗಿ ಆಗ್ತದೆ. ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ, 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 ಬಾಯ್.